Sir, first day first show ಬಂದಿದ್ದೀರಾ. ಸೊ ಆಡಿಯನ್ಸ್ ರಿಯಾಕ್ಷನ್ ನೋಡೇ ಇರ್ತೀರಾ. ಸೊ ಹೇಗೆ ಅನಿಸ್ತು?
ಅಲ್ಲ, ಬರೋದು ಕತೆ ನಮ್ಮ ಸಿನಿಮಾಗಿಂತ ಡಬ್ಬಿಂಗಲ್ಲಿ ಎಲ್ಲ ಡೀಟೇಲ್ಸ್ ನೋಡ್ಬಿಟ್ಟಿದ್ದೀವಿ. ಆಡಿಯನ್ಸ್ ರಿಯಾಕ್ಷನ್, ಅವ್ರು ನಗೋದು, ಆ ಕಾಮಿಡಿಗೆಲ್ಲ ನಗ್ತಿರುವಾಗ ಮತ್ತೆ ಆ ಸೀರಿಯಸ್ ಎಮೋಷನ್ ಎಲ್ಲ ಅವ್ರು ಫೀಲ್ ಮಾಡಿದಾಗ ನಮಗೆ ಎಲ್ಲ ಖುಷಿ ಸಿಗೋದು. ಸೊ ನಾನು ಸಿನಿಮಾ ಸುಮ್ಮನೆ ಪರದೆ ನೋಡಿದೆ, ಬಟ್ ಆಡಿಯನ್ಸು ನನ್ನ ಪಕ್ಕದಲ್ಲಿ ಫ್ಯಾಮಿಲಿ ಎಲ್ಲ ಕೂತಿದ್ರು, ಅವರೆಲ್ಲ ನಗ್ತಿದ್ದ ಕಾಮಿಡಿ ಖುಷಿ ಆಗ್ತಿತ್ತು. ಅಷ್ಟೇ ಅಲ್ಲ, ಈ ಎಲ್ಲ ಶ್ರಮಕ್ಕೂ ಪ್ರತಿಫಲ ಆಡಿಯನ್ಸ್ ಎಂಜಾಯ್ ಪಡ್ತಿದ್ದಾರೆ ಅಂದಾಗ. ಆ್ಯಂಡ್ ಮೋಹನ್ ಸರ್ ಪ್ರೀವಿಯಸ್ ಸಿನಿಮಾ ನೋಡಿದ್ರೆ ಅವ್ರ ಕಾಮಿಡಿನೇ ಪ್ಲಸ್ ಅವ್ರಿಗೆ. ಅವ್ರ ವೇ ಆಫ್ ಡಾರ್ಕ್ ಹ್ಯೂಮರ್ ಅದೇ ಅವ್ರ ಪ್ಲಸ್. ಸೊ ಈ ಸಿನಿಮಾಲೂ ಗುರುನಾಥ್ ಹೇಳ್ತಾರಲ್ಲ, 1 hour 10 minutes ನನಗೆ ಹೋಗಿದೆ ಗೊತ್ತಾಗಲಿಲ್ಲ. ನಾವೇ ಮಾಡಿದ್ದೀವಿ, ಆ್ಯಕ್ಟ್ ಮಾಡಿದ್ವಿ, ಬಟ್ 1 hour 10 minutes ಹೋಗಿದೆ ಗೊತ್ತಾಗಲ್ಲ, ಅಷ್ಟು ಕಾಮಿಡಿ ವರ್ಕೌಟ್ ಆಗಿದೆ. ಸೊ ಎಲ್ಲ ಕ್ರೆಡಿಟ್ ಮೋಹನ್ ಸರ್.
ಒಂದಿಷ್ಟು ಹಿರಿಯ ನಟರ ಜೊತೆ ನಟನೆ ಮಾಡುವಂಥ ಅವಕಾಶ ಸಿಕ್ಕಿದೆ. ರಂಗಾಯಣ ರಘು ಸರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು. ಸೊ ಹೇಗಿತ್ತು ಅವರ ಜೊತೆ ಒಡನಾಟ?
ಮುಂಚೆನೂ ಮಾಡಿದ್ವಿ ನಾನು ರಘು ಸರ್ ಜೊತೆ ಒಂದು 2-3 ಫಿಲ್ಮ್ಸ್ ಮಾಡಿದ್ದೀನಿ, ಅವಿನಾಶ್ ಸರ್ ಜೊತೆ ಮಾಡಿದ್ವಿ. ಸೊ ಇಲ್ಲೇನಾಯ್ತು ಅಂದ್ರೆ ಎಲ್ಲ ಫ್ರೆಂಡ್ಸ್ ಆಗಿದ್ವಿ. ಮೋಹನ್ ಸರ್ ಇಂದ ಎಲ್ಲರೂ ಒಟ್ಟು, ಎಲ್ಲರೂ ಗುರು ಪರಿಚಯ ಇದ್ರು, ಚಿಕ್ಕಣ್ಣವ್ರ ಪರಿಚಯ, ಅರ್ಚನಾ ನಾನು ವಾಸು ಮಾಡಿದ್ವಿ. ಸೊ ಎಲ್ಲರೂ ಪರಿಚಯ ಇತ್ತು. ಬಟ್ ಒಂದು ಸಿನಿಮಾಲಿ ಎಲ್ಲೋ ಒಂದು 3-4 ದಿನ ಮಾಡ್ತಿದ್ವಿ. ಇಲ್ಲಿ ಫುಲ್ ಅಂತ ಎವ್ರಿ ಡೇ ಆಲ್ಮೋಸ್ಟ್ ಒಂದು 80-85 days we were like a family. And ಇದು ಅದು ಎಸ್ಪೆಷಲಿ ಏನೋ ನಿಮಗೆ ಇಡೀ ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಬರೀ ನೈಟೇ ಇರುತ್ತೆ. ಅದು ಆಲ್ಮೋಸ್ಟ್ ಮೋಹನ್ ಸರ್ ಒಂದು 20-25 ದಿನ ತೆಗೆದಿದ್ದಾರೆ. ಸೊ ಅಷ್ಟೊಂದು ಹಾರ್ಡ್ ವರ್ಕ್ ಇತ್ತು. ಸೊ ಅದೇ ಮಜಾ.